ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಅನ್ನದ ಬೆಲೆ ಗೊತ್ತಾಗೋದು ಹಸಿವಾದಾಗಲೇ ಅಂತಾರೆ. ಚೆನ್ನಾಗಿ ಹಸಿವಾದಾಗ ತಿಂದ್ರೇನೆ ರುಚಿ ಗೊತ್ತಾಗೋದು ಅಂತಾರೆ. ಹಸಿದ ಹೊಟ್ಟೆ ಅದೆಷ್ಟೋ ಪಾಠ ಹೇಳ್ಕೊಡುತ್ತೆ ಅಂತಾರೆ. ಇವೆಲ್ಲ ಅನುಭವಕ್ಕೆ ಬರಬೇಕು ಅಂದರೆ ಮೊದಲು ನಮಗೆ ಚೆನ್ನಾಗಿ ಹೊಟ್ಟೆ ಹಸಿಬೇಕು ಅಲ್ವಾ? ಹಾಗೆ ಹಸಿವಾದಾಗ ಅನ್ನಕ್ಕೋಸ್ಕರ ಸ್ವಲ್ಪ ಕಾಯಬೇಕು. ಆದರೆ ಹಸಿವೇ ಆಗ್ತಾ ಇಲ್ಲ ಅಂದರೆ ಈ ವ್ಯಾಲ್ಯೂಸ್ ಗೊತ್ತಾಗೋದು ಹೇಗೆ? ನಮಗೆ ಯಾಕೆ ಹಸಿವಾಗ್ತಾ ಇಲ್ಲ ಅಂದರೆ ಇವತ್ತು ನಾವು ತಿನ್ನೋ ಜಂಕ್ ಫುಡ್ಡಿಂದ. ಮೈದಾ, ಸಕ್ಕರೆ ಅಂಶ ಇಲ್ಲದ ಜಂಕ್ ಫುಡ್ ಬಹಳ ಕಡಿಮೆ. ಮೊದಲೆಲ್ಲ ಹೊಟ್ಟೆ ತುಂಬ ತಿಂದು ಮೈ ಕೈ ಬಗ್ಸಿ ಕೆಲಸ ಮಾಡ್ತಾಯಿದ್ರು. ತಿಂದ ಆಹಾರ ಚೆನ್ನಾಗಿ ಜೀರ್ಣ ಆಗಿ ಆರೋಗ್ಯ ಇರ್ತಿತ್ತು. ಒಳ್ಳೆ ನಿದ್ದೆ, ಒಳ್ಳೆಯ ವ್ಯಾಯಾಮ ದೇಹನ ಗಟ್ಟಿಮುಟ್ಟು ಮಾಡ್ತಾ ಇತ್ತು. ಆದರೆ ಈಗ ಗೋಬಿ, ನೂಡಲ್ಸ್, ಚಾಟ್ಸ್, ಪಿಜ್ಜಾ ಮತ್ತು ಬೇಕರಿ ಪದಾರ್ಥಗಳನ್ನೇ ಹೆಚ್ಚಾಗಿ ತಿನ್ನೋದ್ರಿಂದ ಜೀರ್ಣಶಕ್ತಿ ಕ್ರಮೇಣ ಕಡಿಮೆ ಆಗ್ತಾ ಇದೆ. ಜೀರ್ಣಕ್ರಿಯೆ ಏರುಪೇರು ಆದರೆ ಮಲಬದ್ಧತೆ, ಕರುಳಿನ ಮೇಲೆ ಒತ್ತಡ ಸಹಜ. ಹೀಗೆ ಒಂದೊಂದೇ ಸಮಸ್ಯೆಗೆ ನಾವೇ ಆಹ್ವಾನ ಕೊಟ್ಟ ಹಾಗೆ. ಅನ್ನದ ಬೆಲೆ, ಆರೋಗ್ಯದ ಮಹತ್ವ ಗೊತ್ತಾಗಬೇಕು ಅಂದರೆ ಮೊದಲು ನಾವು ಸರಿಯಾದ ಆಹಾರವನ್ನು ತಿನ್ನಬೇಕು. ಜಂಕ್ ಫುಡ್ಗಳು ನೋಡೋಕೆ ಚಂದ ಕಾಣುತ್ತೆ, ನೋಡಿದ ಕೂಡಲೇ ತಿನ್ನಬೇಕು ಅಂತ ಆಸೆ ಹುಟ್ಟುತ್ತೆ. ಆದರೆ ಅದರಕ್ಕೆ ಸಿಹಿಯಾಗಿರೋದು ಉದರಕ್ಕೆ ಕಹಿಯಾಗಿರುತ್ತೆ ಅಂತ ಗಾದೆ ಮಾತೆ ಇದೆಯಲ್ಲ. ನಾಲಿಗೆ ಚಪಲಕ್ಕೆ, ನಮ್ಮ ಸೋಮಾರಿತನಕ್ಕೆ ಇವತ್ತು ಎಷ್ಟೋ ಸಾಂಪ್ರದಾಯಿಕ ಅಡುಗೆಗಳು ಮಾಯವಾಗಿ ಅಡುಗೆ ಮನೆ ಮ್ಯಾಗಿಮಯವಾಗಿದೆ. ಅನ್ನಂ ಪರಬ್ರಹ್ಮ ಸ್ವರೂಪಂ. ಅನ್ನದ ಮಹಿಮೆಯನ್ನ ನಾವೇ ಮರೆತರೆ ಮುಂದಿನ ಪೀಳಿಗೆ ಹೇಗೆ ತಾನೇ ಹಸಿವೆಯ ಬೆಲೆ ತಿಳಿದೀತು? ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.